ರಾಜ್ಯಾದ್ಯಂತ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿದ್ದು ಗಣತಿದಾರರು ಸಮೀಕ್ಷೆ ನಡೆಸುತ್ತಿದ್ದು ಅನೇಕ ಕಡೆಗಳಲ್ಲಿ ಸಮೀಕ್ಷೆದಾರರು ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿಸುವ ಪ್ರಯತ್ನ ಮಾಡುತ್ತಿದ್ದಾರೆ ಮತ್ತು ಇದರಿಂದ ಸಮೀಕ್ಷೆಗೆ ತೊಂದರೆಯಾಗುವ ಸಾಧ್ಯತೆ ತಳ್ಳಿಹಾಕುವಂತಿಲ್ಲ ಆದ್ದರಿಂದ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮುಖ್ಯಸ್ಥರಿಗೆ ಸರಿಯಾದ ನಿರ್ದೇಶನ ನೀಡಿ ಮುಂದೆ ಸಮೀಕ್ಷೆ ಉತ್ತಮವಾಗಿ ನಡೆಯಲು ಸಹಕರಿಸುವಂತೆ ನಿರ್ದೇಶನ ನೀಡಿ ಸಾರ್ವಜನಿಕರಲ್ಲಿ ಗೊಂದಲ ನಿರ್ಮಾಣವಾಗದಂತೆ ಮುಂದೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿಯವರಿಗೆ ಅವರಿಗೆ ಮನವಿ ಸಲ್ಲಿಸಲಾಯಿತು ರಾಜ್ಯಾದ್ಯಂತ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿದ್ದು ಗಣತಿದಾರರು ಸಮೀಕ್ಷೆ ನಡೆಸುತ್ತಿದ್ದವು ಅನೇಕ ಕಡೆಗಳಲ್ಲಿ ಸಮೀಕ್ಷೆದಾರರು ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿಸುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ಯುವ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಲಾಕೇಶ್ ಹೇಳಿದರು ಚಿಕ್ಕಮಗಳೂರಿನಲ್ಲಿ ರಾಜ್ಯಾದ್ಯಂತ ಸಿದ್ದರಾಮಯ್ಯ ಸರ್ಕಾರದಲ್ಲಿ ರಾಜ್ಯಾದ್ಯಂತ ಸಾಮಾಜಿಕ ಶೈಕ್ಷಣಿಕ ಮತ್ತು ಆರ್ಥಿಕ ಸರ್ವೆ ಸರ್ವೆ ನಡೆಯುತ್ತಿದೆ ಇದರ ಬಗ್ಗೆ ಸರ್ವೆ ಮಾಡುವಂಥ ಸರ್ವೆ ಮಾಡುವಂಥ ಬಿ ಒ ಇಲಾಖೆಯಲ್ಲಿ ಶಿಕ್ಷಕರಾಗಿ ಮತ್ತು ಅವ್ರ ಸಿಬ್ಬಂದಿಗಳು ಯಾವುದೇ ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿ ಮಾಡಿದರೆ ಆ ಸಾರ್ವಜನಿಕರಿಗೆ ಇದರಲ್ಲಿ ಅನುಕೂಲ ಆಗುವಂಥ ಅವ್ರ ಕೆಲಸ ಮಾಡಬೇಕಾಗಿ ನಾವೆಲ್ಲ ಒಂದು ಮನವಿ ಕೊಟ್ಟಿದ್ದೀವಿ ಸರ್ವೆಗೆ ಸಾರ್ವಜನಿಕರು ಸಂಪೂರ್ಣ ಸಹಕರಿಸ್ತಿದ್ದಾರೆ ಈ ಸರ್ಕಾರಿ ಇಲಾಖೆಯಿಂದ ಮತ್ತು ಈ ಬಿ ಒ ಇಲಾಖೆಯಿಂದ ಯಾವುದೇ ರೀತಿ ಅವರಿಗೆ ಗೊಂದಲ ಸೃಷ್ಟಿ ಮಾಡಬಾರ್ದು ಅಂತ ನಾನು ಅವರಿಗೆ ಒಂದು ಮನವಿ ಕೊಟ್ಟಿದ್ದೀನಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮುಖ್ಯಸ್ಥರಿಗೆ ಸರಿಯಾದ ನಿರ್ದೇಶನ ನೀಡಿ ಮುಂದೆ ಸಮೀಕ್ಷೆ ಉತ್ತಮವಾಗಿ ನಡೆಯಲು ಸಹಕರಿಸುವಂತೆ ನಿರ್ದೇಶನ ನೀಡಿ ಸಾರ್ವಜನಿಕರಲ್ಲಿ ಗೊಂದಲ ನಿರ್ಮಾಣವಾಗದಂತೆ ಮುಂದೆ ಕ್ರಮ ಕೈಗೊಳ್ಳಬೇಕು ಎಂದು ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ನವೀನ್ ಎತ್ತಿನಮನೆ ಒತ್ತಾಯಿಸಿದ್ದಾರೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಪ್ರಗತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇದೆಲ್ಲೋ ಒಂದು ಕಡೆ ಕೆಲವು ಮಾಸ್ಟ್ರುಗಳು ಸಿಬ್ಬಂದಿಗಳು ಒಂದು ದಿಕ್ಕತ್ತು ಅಂತ ಕೆಲಸ ಮಾಡ್ತಾ ಇದ್ದಾರೆ ಈಗ ಸರ್ಕಾರ ಹೇಳಿದ್ದೆ ಒಂದು ಪಾಲನೆ ಮಾಡೋದೊಂದು ಬಟ್ ಇವರ ಹಾಗೆ ಒಂದು ಜನಗಳಿಗೆ ದಿಕ್ಕ ಪಡಿಸ್ತಾ ಇದ್ದಾರೆ ಯಾಕಂತೇಳಿದರೆ ಎಲ್ಲೋ ಒಂದು ಕಡೆ ಕೂತ್ಕೊಂಡ್ಬಿಟ್ಟು ಮಾಸ್ಟ್ರುಗಳು ಪಬ್ಲಿಕ್ ಪಬ್ಲಿಕ್ಗಳಲ್ಲೆಲ್ಲ ಜನಗಳಿಗೆ ಇದು ಆರ್ಥಿಕವಾಗಿ ನೆಟ್ವರ್ಕ್ ಸಿಗ್ತಾ ಇಲ್ಲ ಹೌದು ಇದು ಸರ್ಕಾರದಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅದು ಸರಿಪಡಿಸೋಕ್ಕೆ ಹೇಳಿದ್ದಾರೆ ಗಲಾಟೆ ಆಗುತ್ತೆ ಹಾಗೆ ಹೀಗೆ ಅಂತೇಳಿ ವಿಷಯಸ್ಗಳನ್ನೆಲ್ಲ ಪಬ್ಲಿಕ್ಕಲ್ಲೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ ಇದು ಯಾ ಎಷ್ಟು ಮಟ್ಟಿಗೆ ಸರಿ ಇದೆ ಹೇಳಿ ಇವತ್ತಿನ ಇವತ್ತಿನ ಕಾಲದಲ್ಲಿ ಮಾಸ್ಟ್ರುಗಳು ನಾ ರಾಜಕಾರಣಿಗಳಿಗಿನ ಮಾಶ್ರುಗಳ ರಾಜಕಾರಣಿಗಳು ಜಾಸ್ತಿ ಆಗೋಗ್ಬಿಟ್ಟಿದೆ ಹಾಗಾಗಿಬಿಟ್ಟು ನಾವು ಯಾವ ರೀತಿ ನಂಬೋದು ಅಂತೇಳಿ ನಮಗೆ ಅರ್ಥ ಆಗ್ತಿಲ್ಲ ಈ ಕೆಲವು ಮಾಶ್ಟ್ರುಗಳೆಲ್ಲ ನೀವೇ ನೋಡ್ತಾ ಇದ್ದೀರಾ ರಾಜಕಾರಣಿಗಳಲ್ಲಿ ರಾಜಕಾರಣಿಗಳ ಜೊತೆ ಕೈ ಜೋಡಿಸ್ಕೊಂಡು ಏನೆಲ್ಲ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನಿಮಗೆ ಗೊತ್ತಿದೆ ನೀವೇ ನೋಡ್ತಾ ಇದ್ದೀರಾ ಹಂಗಿದ್ದಾಗ ನಾವು ಎಲ್ಲಿ ಮಾಶಿಗಳ್ ನಂಬಿಬಿಟ್ಟು ನ್ಯಾಯಬದ್ಧವಾಗಿ ನಮಗೆ ರ ಇದೊಂದು ಆರ್ಥಿಕವಾಗಿ ಬಲ ಸಿಗುತ್ತೆ ಅಂಥೇಳಿ ಎಲ್ಲಿ ಹೇಳಿ ರಾಜ್ಯ ಸರ್ಕಾರ ಗಣತೆ ನೆಲೆಸ್ತದೆ ಇದು ಗಣತೆ ಯಾವುದೂ ಜಾತಿ ಗಣತೆ ಅಲ್ಲ ಇದು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾರು ಎಲ್ಲಿ ಅದ್ರ ಬಗ್ಗೆ ಗಣತಿ ನಡೀತಿರೋದು ಎಲ್ಲ ಜಾತಿಯವರಿಗೂ ಸಮಾನವಾದ ಸಮಾನತೆ ಸಿಗಲಿ ಎಲ್ಲರಿಗೂ ಕೆಳವರ್ಗ ಮಠದರಿಗೂ ಎಲ್ಲದು ಸೌಲಭ್ಯಗಳು ಸಿಗಲಿ ಅಂತ ಸರ್ ರಾಜ್ಯ ಸರ್ಕಾರ ಈ ಗಣತಿ ನಡೆಸ್ತಿದೆ ಆದರೆ ಸ್ವಲ್ಪ ಲೆಕ್ಚರ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ನೆಟ್ವರ್ಕ್ ಇಶ್ಯೂಸ್ ಇದೆ ಅಂಥೇಳಿ ಸುಮ್ಮನೆ ಜನತೆ ಜ ಮಾಡೋಕ್ಕೆ ಹೋದಾಗ ಗಣತಿ ಮಾಡೋಕ್ಕೆ ಹೋದಾಗ ಅಲ್ಲಿ ಯಾರೋ ಏನೋ ಅಂತಾರೆ ಅಂತ ಹೇಳಿ ಮಿಸ್ಯೂಸ್ ಎಲ್ಲ ರಾಜ್ಯ ಸರ್ಕಾರದ ಮೇಲೆ ಕೆಟ್ಟ ಹೆಸರು ಒರೆಸುವಂತಹ ಇದು ಇದೆ ಆದ್ದರಿಂದ ಹುನ್ನಾರವನ್ನು ನಡೀತಿರೋದ್ರಿಂದ ಎಲ್ಲ ಯಾರಿದ್ದಾರೆ ಡಿ ಸಿ ಅವರಾಗಲಿ ಬಿ ಅವರನ್ನು ಕರೆಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಲ್ಲರಿಗೂ ಯಾವುದೇ ಥರ ಈ ಥರ ಮಾಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಸಸ್ಪೆಂಡ್ ಮಾಡುವಂಥ ಕಾರ್ಯ ನಡೀಬೇಕು ಅನ್ನೋಂಗೆ ಕೇಳ್ಕೊತ ಇದ್ದೀನಿ ನಿಮ್ಮ ಹೆಸರು ಅಭಿ ಅಂತ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಿಮ್ಮದು ನನಗೆ ಹೆಸರು ಹೇಳ್ಬೋದು ಸೆಕಂಡ್ ಆಗಿ ನಮ್ಮ ನೆಚ್ಚಿನ ಮನೆ ಚಕ್ರಪಟ್ಟಣ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಭಿ ನಲ್ಲೂರು ಫರಾ ಶೇಖ್ ತೇಜಸ್ ಕಿರಣ್ ಇಕ್ರಮ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು